ಸ್ನೇಹಿತರೆ, ಊಹಿಸಿಕೊಳ್ಳಿ, ಖ್ಯಾತ ನಟಿ ನಡು ರಸ್ತೆಯಲ್ಲಿ ಬಟ್ಟೆಯಿಲ್ಲದೆ ನಗ್ನವಾಗಿ ಒಂಟಿಯಾಗಿ ನಿಂತಿದ್ರೆ ಅವರಿಗೆ ಆದ ನೋವು ಹೇಗಿರುತ್ತೆ? ಪ್ರತಿಯೊಬ್ಬರ ಜೀವನದಲ್ಲಿಯೂ ನಡೆಯುವ ಕೆಲವಷ್ಟು ಘಟನೆಗಳು ಮನಸ್ಸಿನ ಮೇಲೆ ತುಂಬಾ ಪರಿಣಾಮ ಬೀರಿ ಖಿನ್ನತೆಗೆ ಒಳಗಾಗುವಂತೆ ಮಾಡುತ್ತವೆ. ಅಂತಹ ಘಟನೆಗಳು ಜೀವನದುದ್ದಕ್ಕೂ ನಮ್ಮನ್ನ ಕಾಡುತ್ತವೆ. ಅಂತಹದ್ದೇ ಘಟನೆ ಖ್ಯಾತ ನಟಿ ಭಾವನಾ ಅವರ ಜೀವನದಲ್ಲಿ ನಡೆದು ಹೋಯಿತು. ಯಾವ ಘಟನೆ ಯಾವುದೇ ಹೆಣ್ಣಿನ ಜೀವನದಲ್ಲಿ ನಡೆಯಬಾರದು ಅಂದುಕೊಳ್ಳುತ್ತೀವೋ ಅಂತಹುದ್ದೇ ಘಟನೆ ಭಾವನಾ ಅವರ ಬದುಕಲ್ಲಿ ನಡೆದು ಬಿರುಗಾಳಿಯನ್ನ ಎಬ್ಬಿಸಿತು. ಈಗಲೂ ಕೂಡ ಆ ಒಂದು ಘಟನೆ ಭಾವನಾರವರನ್ನ ಪ್ರತಿ ದಿನವೂ ಕಾಡುತ್ತೆ. Bhavana Menon ಕನ್ನಡಿಗರಿಗೆ ಚಿರಪರಿಚಿತರಾದವರು. ಜಾಕಿ, ವಿಷ್ಣುವರ್ಧನ್, ಇನ್ಸ್ಪೆಕ್ಟರ್ ವಿಕ್ರಮ್, ಟಗರು, ಯಾರೇ ಕೂಗಾಡಲಿ, 99 ಹೀಗೆ ಹಲವಾರು ಚಿತ್ರಗಳಲ್ಲಿ ನಟಿಸಿ ಯಶಸ್ಸು ಕಂಡವರು. ಮೂಲತಃ ಮಲಯಾಳಿ ಆದರೂ ಕನ್ನಡವನ್ನ ಕಲಿತು ಸ್ಪಷ್ಟವಾಗಿ ಮಾತನಾಡುತ್ತಾರೆ. ಇಂತಹ ಪ್ರತಿಭಾನ್ವಿತ, ನೋಡಲು ಸುಂದರವಾಗಿರುವ ಈ ನಟಿ ಕನ್ನಡಿಗರಿಗೆ ತಮ್ಮ ನಟನೆಯಿಂದಲೇ ಚಿರಪರಿಚಿತರಾಗಿದ್ದಾರೆ. ಇಂತಹ ಖ್ಯಾತ ನಟಿಯ ಜೀವನದಲ್ಲಿ ನಡೆದದ್ದಾದರೂ ಏನು? ಶೂಟಿಂಗ್ ಮುಗಿಸಿದ ನಟಿ ಭಾವನಾ ತಮ್ಮ ಕಾರಿನಲ್ಲಿ ಮನೆಗೆ ಹಿಂದಿರುಗುತ್ತಿರುವಾಗ ರಸ್ತೆಯಲ್ಲಿ ಕಾರನ್ನ ಅಡ್ಡ ಹಾಕಿದ 7 ಜನ ಕಾರಿನ ಬಾಗಿಲನ್ನ ತೆಗೆದು ಕಾರನ್ನ ಏರಿ ಒಳಗೆ ಕೂಡ್ತಾರೆ. ಇಲ್ಲಿ ಮೂಡುವ ಪ್ರಶ್ನೆ ಏನಂದ್ರೆ, ಭಾವನಾ ಅವರು ಹೋಗುತ್ತಿದ್ದ ಮಾರ್ಗ ಹಾಗೂ ಅವರ ಲೊಕೇಶನ್ ಇವರಿಗೆ ಹೇಗೆ ಗೊತ್ತಾಯ್ತು ಅಂದ್ರೆ, ಭಾವನಾ ಅವರ ಕಾರ್ನ ಚಾಲಕ ಕೂಡ ಅವರೊಂದಿಗೆ ಶಾಮೀಲಾಗಿದ್ದ. ಕಾರ್ ಚಲಿಸುತ್ತಿದ್ದ ಮಾರ್ಗದ ಪ್ರತಿ ಮಾಹಿತಿಯನ್ನ ಕೂಡ ಆತ ಅವರಿಗೆ ತಿಳಿಸ್ತಾ ಇದ್ದ. ಆ 7 ಜನ ಕಾರ್ ಒಳಗೆ ಹತ್ತುತ್ತಿದ್ದ ಕೂಡಲೇ ಡ್ರೈವರ್ ಕಾರ್ ಸ್ಟಾರ್ಟ್ ಮಾಡಿ ಸಿಟಿಯ ಒಳಗೆ ರೌಂಡ್ ಹಾಕೋದಕ್ಕೆ ಪ್ರಾರಂಭ ಮಾಡ್ತಾನೆ. ಆಗಲೇ ನೋಡಿ ಭಾವನಾ ಅವರ ಜೀವನದ ಅತ್ಯಂತ ಕರಾಳ ಘಟನೆ ಪ್ರಾರಂಭವಾಗುತ್ತೆ. ಮೊದಲು ಭಾವನಾರವರ ಮೊಬೈಲ್ ಸೇರಿದಂತೆ ಅವರ ವಸ್ತುಗಳನ್ನ ಕಸಿದುಕೊಂಡ ದುಷ್ಕರ್ಮಿಗಳು ಭಾವನಾ ಅವರ ಬಟ್ಟೆಯನ್ನ ಬಿಚ್ಚಿ ಅವರನ್ನ ಸಂಪೂರ್ಣವಾಗಿ ನಗ್ನಗೊಳಿಸುತ್ತಾರೆ. ನಂತರ ತಮ್ಮ ಮೊಬೈಲ್ನಲ್ಲಿ ವಿಡಿಯೋವನ್ನ ರೆಕಾರ್ಡ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಅಷ್ಟೇ ಅಲ್ಲ, 7 ಜನ ಒಬ್ಬರಾದ ಮೇಲೆ ಒಬ್ಬರಂತೆ ಭಾವನಾರವರ ಮೇಲೆ ಎರಗಿ ಲೈಂಗಿಕ ದೌರ್ಜನ್ಯವನ್ನ ನಡೆಸುತ್ತಾರೆ. ಬರೋಬ್ಬರಿ 2 ಗಂಟೆ 7 ಜನ ಒಬ್ಬರಾದ ಮೇಲೆ ಒಬ್ಬರಂತೆ ಭಾವನಾರವರಿಗೆ ಚಿತ್ರಹಿಂಸೆಯನ್ನ ನೀಡ್ತಾರೆ. 2 ಗಂಟೆ ನಿರಂತರವಾಗಿಯೂ ಎಲ್ಲಿಯೂ ನಿಲ್ಲದಂತೆ ಅವರನ್ನ ಕಾರ್ನಲ್ಲಿ ಸುತ್ತಾಡಿಸ್ತಾರೆ. ನಿರಂತರವಾಗಿ ಭಾವನಾ ಅವರ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ನಡೆಸುತ್ತಾರೆ. ಆಗ Bhavana ಅವರು ಅನುಭವಿಸಿದ ನೋವು ಅವರಿಗೆ ಮಾತ್ರ ಗೊತ್ತು. ಅಂತಹ ಘಟನೆಗಳು ಸಾಮಾನ್ಯರ ಬದುಕಲ್ಲಿ ನಡೆಯೋದನ್ನ ನಾವು ಕೇಳಿರ್ತೀವಿ. ಆದ್ರೆ ಅಂತಹದ್ದೊಂದು ಘಟನೆ ಖ್ಯಾತ ನಟಿಯಾದ ಭಾವನಾ ಅವರ ಜೀವನದಲ್ಲಿ ನಡೆದು ಹೋಗಿತ್ತು. ಸಿನಿಮಾದಲ್ಲಿ ಬಣ್ಣ ಹಚ್ಚಿ ಅಂತಹ ಸನ್ನಿವೇಶಗಳಲ್ಲಿ ನಟಿಸುವ ನಟಿಯ ಬದುಕಲ್ಲಿ ಅಂತಹದ್ದೊಂದು ಕಹಿ ಘಟನೆ ನಡೆದೇ ಹೋಗಿತ್ತು. ಭಾವನಾ ಅವರ ಬಟ್ಟೆಯನ್ನ ಹರಿದು ಹಾಕಿ ಅವರನ್ನ ನಗ್ನಗೊಳಿಸಿ 7 ಜನ ಲೈಂಗಿಕ ದೌರ್ಜನ್ಯವನ್ನ ಎಸಗಿ ಅದನ್ನ ತಮ್ಮ ಮೊಬೈಲ್ನಲ್ಲಿ ರೆಕಾರ್ಡ್ ಕೂಡ ಮಾಡ್ಕೊಂಡಿರ್ತಾರೆ ಆ ಮನುಷ್ಯತ್ವವಿಲ್ಲದ ರಾಕ್ಷಸರು. ಮನಬಂದಂತೆ ಭಾವನಾ ಅವರ ಮೇಲೆ ದೌರ್ಜನ್ಯ ಮಾಡಿ ಮಧ್ಯರಾತ್ರಿ ಆಗುತ್ತಿದ್ದಂತೆ ನಡು ರಸ್ತೆಯಲ್ಲಿ ಕಾರ್ ನಿಲ್ಲಿಸಿ ನಗ್ನವಾಗಿದ್ದ ಭಾವನಾ ಅವರನ್ನ ಕಾರ್ನಿಂದ ಹೊರತಳ್ಳಿ ಹರಿದು ಚಿಂದಿಯಾದ ಬಟ್ಟೆಯನ್ನ ಅವರ ಮೇಲೆ ಎಸೆದು ಕಾರಿನ ಸಮೇತ ಆ ದುಷ್ಕರ್ಮಿಗಳು ಅಲ್ಲಿಂದ ಎಸ್ಕೇಪ್ ಆಗ್ಬಿಡ್ತಾರೆ. ಸ್ನೇಹಿತರೆ, ಊಹಿಸಿಕೊಳ್ಳಿ, ಖ್ಯಾತ ನಟಿ ನಡು ರಸ್ತೆಯಲ್ಲಿ ಬಟ್ಟೆ ಇಲ್ಲದೆ ನಗ್ನವಾಗಿ ಒಂಟಿಯಾಗಿ ನಿಂತಿದ್ರೆ ಅವರಿಗೆ ಆದ ನೋವು ಹೇಗಿರುತ್ತೆ? ಇದು ಅವರ ಸಾವಿಗಿಂತಲೂ ಭಯಾನಕವಾಗಿರುತ್ತೆ. ಹಾಗೆ ನಿಂತಿದ್ದ ಭಾವನಾ ಮುಂದೆ ಏನ್ ಮಾಡಿದ್ರು? ಇದೆಲ್ಲದಕ್ಕೂ ಕಾರಣ ಯಾರು? ಭಾವನಾ ನಂಬಿದ್ದವರೇ ಅವರಿಗೆ ಹೇಗೆ ಮೋಸ ಮಾಡಿದ್ರು? ಇದೆಲ್ಲವನ್ನ ಮುಂದಿನ ಭಾಗದಲ್ಲಿ ನೋಡೋಣ. ಅಲ್ಲಿಯವರೆಗೂ ಧನ್ಯವಾದ.